ನಮಸ್ಕಾರ, ನೀವು ನೋಡ್ತಿದ್ದೀರಾ KB news. ಬೀದರ್ ಜಿಲ್ಲೆ ಬಸವಕಲ್ಯಾಣ ನಗರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪಾರ್ಕಿಂಗ್ ಎದುರುಗಡೆ ಫೋರ್ ವೀಲರ್ ಶೋರೂಮ್ ಮಾರ್ಕೆಟಿಂಗ್ ಮಾಡುತ್ತಿದ್ದರು. ಇದರ ಬಗ್ಗೆ ಯಾರೂ ಗಮನಕ್ಕೆ ತೆಗೆದುಕೊಂಡಿರಲಿಲ್ಲ. ಕಿಶೋರ್ ಬಿರಾದಾರ್ ಅವರು, ಜೈ ಕರ್ನಾಟಕ ರಕ್ಷಣೆ ವೇದಿಕೆ, ಆಕಾಶ್ ಖಂಡಾಳೆ, ಜೆಡಿಎಸ್ ಕಾರ್ಯಕರ್ತರು, ಕೆಕೆಎಲ್ ಅಧ್ಯಕ್ಷರು ಸಭಾಜಿತ್ ಜಗಪ್ಪ ಪಾಟೀಲ್, ಛತ್ರಪತಿ ಶಿವಾಜಿ ಮಹಾರಾಜರ ಎಲ್ಲಾ ಅಭಿಮಾನಿಗಳ ಬಳಗ ವತಿಯಿಂದ ಪಾರ್ಕಿಂಗ್ ಎದುರುಗಡೆ ಟೆಂಟ್ ಹೊಡೆದು ವ್ಯಾಪಾರ ಮಾಡುತ್ತಿರುವವರನ್ನು ನಿನ್ನೆ ವಾರ್ನಿಂಗ್ ಕೊಟ್ಟರು ಸಹ ತೆಗೆಯುವುದಿಲ್ಲ ಇಲ್ಲ. ಛತ್ರಪತಿ ಶಿವಾಜಿ ಮಹಾರಾಜರ ಭಕ್ತರು ಕೂಡಿ ತೆಗೆಯುವುದಕ್ಕೆ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಧನ್ಯವಾದಗಳು.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜುಗೆ ಒಂದು ಗಂಟೆ ಐತೆ, ಅದನ್ನು ಟನ್ ಅಂತ ಒತ್ತಿ ಬಿಡ್ರಿ.
ನಮಸ್ಕಾರ, ವೀರ ಶಿವಾಜಿ ಸೇನಾ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕಿಶೋರ್ ಬಿರಾಜ್ದಾರ್. ಇಲ್ಲಿ ನಾವು ಶಿವಾಜಿ ಪಾರ್ಕ್ ಮೇಲೆ ಬಂದಿದ್ದೇವೆ. ಅದು ಬರೋದ ಕಾರಣ ಏನಂದ್ರೆ, ನಿನ್ನೆ ಶಿವಾಜಿ ಪಾರ್ಕ್ ಮುಂದ್ಗಡೆ ಕೆಲವು ಬಿಸ್ನೆಸ್ದವರು ಇಲ್ಲಿ ಗೇಟ್ ಮುಂದೆ ಬಿಸ್ನೆಸ್ ಮಾಡ್ತಾ ಇದ್ದರು. ನಾವು ಕೇಳಿದ್ದೆವು ನಿನ್ನೆ ಬಂದು, ನಾನು ಸ್ವಂತ ಬಂದು ಇಲ್ಲ ಅವ್ರಿಗೆ ಬಿಸ್ನೆಸ್ ಮಾಡಿದ ಅವರಿಗೆ ಶೋರೂಮ್ದವ್ರಿಗೆ ನಾನು ಕೇಳಿದೆ, ನಿಮಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ. ಅವರಂದ್ರು ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಅಂದರು. ಇವತ್ತು ಬಂದು ಇವತ್ತು ತೆಗಿತಾ ಅಂದಿದ್ರು ಅವರು. ಇವತ್ತು ಮತ್ತೆ ತೆಗ್ದಿಲ್ಲ. ಮತ್ತೆ ನಮ್ಮ ಸಮಾಜ ಕಡೆಗೂ ಮತ್ತು ಎಲ್ಲಾ ಸಮಾಜ ಬಾಂಧವರವರು ಜಮಾ ಆಗಿ ಅದು ಪರ್ಮಿಷನ್ ಲೆಟರ್ ನೋಡ್ಬೇಕಂತ ಎಲ್ಲರೂ ನಾವು ಇಲ್ಲಿ ಬಂದೇವು. ಯಾಕಂದ್ರೆ ತೆಗಿತಾ ಇಲ್ಲ ಅಂತ ಪರ್ಮಿಷನ್ ಲೆಟರ್ ನಾವು ನೋಡ್ದೆವು. ಪರ್ಮಿಷನ್ ಲೆಟರ್ ಅವ್ರು ಕೊಟ್ಟಿಲ್ಲ CMCದವರು. ಸುಮ್ಮನೆ ನಮಗೆ ಶೋರೂಮ್ದವ್ರಿಗೆ ಅತಿಕ್ರಮಣ ಮಾಡಿ ಸ್ವಂತ ಇನ್ವರ್ಡ್ ಕೊಟ್ಟಾರ ಮತ್ತು ಸುಮ್ಮನೆ ನಮಗೆ ಲೆಟರ್ ಕೊಟ್ಟಿದಾರಂತ ಅವ್ರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ನಾವು ಬಂದು ಕೆಲವು ಎಲ್ಲ ಸಮಾಜದವರು ಬಂದು ಅವರಿಗೆ ಚೇತಾವಣಿ ಕೊಟ್ಟು ಮತ್ತೆ CMC commissioner ಅವ್ರಿಗೆ ನಾವು ಹೇಳ್ತಾ ಇದ್ದೇವೆ, ಇಲ್ಲಿಂದ ಮುಂದೆ ಶಿವಾಜಿ ಪಾರ್ಕ್ ಮುಂದಗಡೆ ಯಾರಿಗೆ ಬಿಸ್ನೆಸ್ ಮಾಡ್ಲಾಕ ನೀವು ಕೊಡಬಾರ್ದು. ಅದು ನಿಮ್ದು ಕೆಲಸ ಇದೆ, ನಿಮ್ ಜವಾಬ್ದಾರಿ ಇದೆ ಇಲ್ಲಿ ಬಂದು ನೋಡೋದು, ಅದು ನೋಡಬೇಕು. ಮತ್ತು ನಮ್ಮ ಸಮಾಜ KKMP ಅಧ್ಯಕ್ಷ ಇದ್ದಾರೆ VT Shinde ಅವರು, ಎರಡು ಮಾತು ಅವ್ರ ಕಡೆಯಿಂದ ಹೇಳ್ತಾ ಇದ್ದಾರೆ.
जैसा कि आप देख रहे हैं, पूरे भारत के आराध्य देव छत्रपति शिवाजी महाराज जी के स्टैचू के सामने कल से देखकर हमको बहुत दुख हो रहा था कि स्टैचू नहीं दिख रहा। इसके लिए हमारे युवा नेता किशोर बिरादार उन्हें यहाँ पर आए थे। आकर उन्होंने परिस्थिति देखी और उनको इंटीमेशन दिया कि आप ये जो कर रहे हैं गलत कर रहे हैं। ये जगह पर हमारा श्रद्धा स्थान है, लोगों का आने जाना रहता है। जो भी प्रोसेशन सिटी से आता है या सिटी में जाता है, यहाँ छत्रपति शिवाजी महाराज स्टैचू को हार डाल के ही जाता है। तो ये फॉर्मेलिटी हमारी रुकती है, आप ये निकालो बोल के बोले। तो उन्होंने ऐसा कहा था कल हम निकालते हैं, लेकिन आज जब उन्होंने नहीं निकाले 3 बजे तक हम राह देखे। 3 बजे आने के बाद उनको पूछे, तुम क्यों नहीं निकाल रहे? तो उन्होंने क्या बोला, और एक घंटा हमारा बिजनेस चलने वाला है, तुम रहने दो बोले। तो परमिशन पूछे हम उनको, सीएमसी वाले परमिशन कहाँ पे दिए? तो उन्होंने क्या दिखाया? सिर्फ उनको सीएमसी का इन्वर्ट दिखाया। हम सीएमसी कमिश्नर को जब फोन करे तो उन्होंने उनके अधिकारी भेजे और क्या बोले, हम किसी तरीके से परमिशन नहीं दे सकते, और दिए भी नहीं। सिर्फ इन्वर्ट देना, अगर परमिशन रहता तो कल्याणी का इन्वर्ट हम लेते थे, कल्याणी से हमारे नाम पे रहते थे। तो ये जो झूठी बातें करके ये लोग बिजनेस करें, इनको थोड़ा शर्म आना चाहिए। किसी भी समाज का हो, किसी भी धर्मस्थल हो, ऐसा नहीं करना। छत्रपति शिवाजी महाराज का जो कार्य है, हम सबको पता है कि भारत में जितने भी रहने वाले हैं उनके लिए वरदान है। तो उनका
शिवाजी पार्क के सामने जो आज शोरूम के लोग या टेंट मार के छत्रपति शिवाजी महाराज का जो हमारा श्रद्धा स्थान है, गेट ब्लॉक करके जो कृत्य किया है, वो बहुत ही खराब है। ये ऐसा आइंदा नहीं होना। वो सीएमसी को खाली इन्वर्ट।